ಈಗೊಂದು ಬ್ರೇಕಿಂಗ್ ನ್ಯೂಸ್ ಇದೆ. ರಮೇಶ್ ಜಾರಕಿಹೊಳಿ ರಾಜೀನಾಮೆ ಪ್ರಸ್ತಾಪದ ಬೆನ್ನಲ್ಲೇ ಬಿಜೆಪಿ ಫುಲ್ ಆಕ್ಟಿವ್ ಆಗಿದೆ. ತೆರೆಮರೆಯಲ್ಲಿ ತಂತ್ರ ಹೆಣೆಯುತ್ತಿದ್ರ ಹಾಗಾದ್ರೆ yediyurappa ಅನ್ನುವಂತ ಪ್ರಶ್ನೆ ಈ ಸಂದರ್ಭದಲ್ಲಿ ಸಹಜವಾಗಿ ಉದ್ಭವ ಆಗತ್ತೆ. ಸದ್ಯಕ್ಕೆ ಬಹಿರಂಗವಾಗಿ ಏನನ್ನೂ ಹೇಳದೇ ಇರುವಂತಹ ನಿರ್ಧಾರಕ್ಕೆ ಬಿಜೆಪಿ ನಾಯಕರು ಬಂದಿದ್ದಾರೆ ಅನ್ನುವಂತ ವಿಚಾರ ಕೂಡ ಗೊತ್ತಾಗ್ತಾ ಇದೆ. ಮೇ ಇಪ್ಪತ್ತ್ ಮೂರರವರೆಗೆ ಕಾದು ನೋಡುವ ತಂತ್ರಕ್ಕೆ ಮುಂದಾಗಿದ್ದಾರೆ ಬಿಎಸ್ವೈ. ಫಲಿತಾಂಶ ಪ್ರಕಟವಾದ ನಂತರ ಆಪರೇಷನ್ ಕಮಲಕ್ಕೆ ಚಾಲನೆ ಸಿಗೋ ಸಾಧ್ಯತೆ ಇದೆ ಅನ್ನುವಂತ ಮಾಹಿತಿ ಸಿಗ್ತಾ ಇದೆ. ಹದಿನೆಂಟಕ್ಕಿಂತ ಹೆಚ್ಚು ಲೋಕಸಭೆ ಸ್ಥಾನಗಳಲ್ಲಿ ಬಿಜೆಪಿ ಏನಾದ್ರೂ ಒಂದು ವೇಳೆ ಗೆದ್ರೆ ಆಪರೇಷನ್ ಶುರುವಾಗತ್ತಂತೆ. ಮೇ ಇಪ್ಪತ್ತ್ ಮೂರರ ಬಳಿಕ ದೋಸ್ತಿ ಸರ್ಕಾರ ಉರುಳಿಸೋ ಪ್ರಯತ್ನಕ್ಕೆ ಚಾಲನೆ ಸಾಧ್ಯತೆ ಇದೆ. ಅತೃಪ್ತ ಶಾಸಕರ ಸೆಳೆಯುವ ಪ್ರಯತ್ನ ಶುರುವಾಗೋದು ಪಕ್ಕಾ. ಹದಿನಾಲ್ಕಕ್ಕಿಂತ ಕಡಿಮೆ ಸ್ಥಾನ ಗೆದ್ರೆ operation kamala ವಿಳಂಬವಾಗಲಿದೆ. ರಮೇಶ್ ಜಾರಕಿಹೊಳಿ ರಾಜೀನಾಮೆ ಪ್ರಸ್ತಾಪದ ಬೆನ್ನಲ್ಲೇ ಬಿಜೆಪಿ ಫುಲ್ ಆಕ್ಟಿವ್ ಆಗಿದೆ ತೆರೆಮರೆಯಲ್ಲಿ. ಹಾಗಾದ್ರೆ ಇಷ್ಟು ದಿನ yediyurappa ಸೇರಿದಂತೆ ಬಿಜೆಪಿ ನಾಯಕರು ತಂತ್ರ ರೂಪಿಸ್ತಾ ಇದ್ರ ಅನ್ನುವಂಥ ಪ್ರಶ್ನೆ ಕೂಡ ಇದೆ. ಸದ್ಯಕ್ಕೆ ಯಾರು ಕೂಡ ಏನನ್ನು ಬಹಿರಂಗವಾಗಿ ಹೇಳದೇ ಇರುವಂತ ನಿರ್ಧಾರಕ್ಕೆ ಬಂದಿದ್ದಾರೆ. ಮೇ ಇಪ್ಪತ್ತ್ ಮೂರರವರೆಗೆ ಕಾದು ನೋಡುವ ಒಂದು ತಂತ್ರಗಾರಿಕೆಯನ್ನು ಅನುಸರಿಸ್ತಾ ಇದ್ದಾರೆ. ಯಾಕಂದ್ರೆ ಮೇ ಇಪ್ಪತ್ತ್ ಮೂರು ಲೋಕಸಭಾ ಚುನಾವಣೆಯ ಫಲಿತಾಂಶ ಪ್ರಕಟವಾಗತ್ತೆ. ಆ ಫಲಿತಾಂಶ ಯಾವ ರೀತಿ ಬಂದಿರುತ್ತೆ ಅದರ ಮೇಲೆ ಆಪರೇಷನ್ ಕಮಲಕ್ಕೆ ಎಷ್ಟು ಮಟ್ಟಿಗೆ ಚಾಲನೆ ಕೊಡಬೇಕು ಅನ್ನುವಂಥ ವಿಚಾರವನ್ನ ಅಪ್ಲೈ ಮಾಡಲಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಇನ್ನು ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಪವನ್. ಪವನ್, ಲೋಕಸಭೆ ಚುನಾವಣೆಯ ರಿಸಲ್ಟ್ಗೂ ಆಪರೇಷನ್ ಕಮಲಕ್ಕೂ ಎಷ್ಟು ಮಟ್ಟಿಗೆ ಒಂದು ಡಿಪೆಂಡೆನ್ಸಿ ಇದೆ ಅಂತ, ರಿಸಲ್ಟ್ ಮೇಲೆ operation kamala ಡಿಪೆಂಡ್ ಆಗಿದೆಯಾ ಹೇಗೆ?
ಅಂಕಿತಾ, ಕಳೆದ ಒಂದು ಒಂದು ತಿಂಗಳ ಹಿಂದೆ ಅಮಿತ್ ಶಾ ಅವರು ಸಭೆ ಮಾಡಿದಂತ ಸಂದರ್ಭದಲ್ಲಿ ಇಲ್ಲಿ ರಾಜ್ಯದಲ್ಲಿ ಬೆಂಗಳೂರಿನಲ್ಲಿ ಒಂದು ಸಭೆ ಮಾಡಿದ ಸಂದರ್ಭದಲ್ಲಿ ರಾಜ್ಯ ನಾಯಕರಿಗೆ ಒಂದಿಷ್ಟು ಭರವಸೆಗಳನ್ನ ನೀಡಿದ್ರು. ಅದು ಏನಂದ್ರೆ, ಲೋಕಸಭೆ ಚುನಾವಣೆಯಲ್ಲಿ karnataka ದಲ್ಲಿ ನಮಗೆ ಅತಿ ಹೆಚ್ಚು ಸ್ಥಾನಗಳನ್ನ ಗೆದ್ದು ಕೊಡಿ, ನಿಮ್ಮ ಸರ್ಕಾರದ ಆಸೆಗೆ ನಾವು ಸಪೋರ್ಟ್ ಮಾಡ್ತೀವಿ ಅನ್ನುವಂತ ಒಂದು ಮಾತನ್ನ, ಭರವಸೆಯನ್ನ yediyurappa ನವರಿಗೆ ಅಮಿತ್ ಶಾ ನೀಡಿದ್ರು ಅನ್ನುವಂತ ಮಾಹಿತಿ ಇದೆ. ಹೀಗಾಗಿ ಈ ಬಾರಿ ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ಎಷ್ಟು ಸ್ಥಾನಗಳನ್ನ karnataka ದಲ್ಲಿ ಬಿಜೆಪಿ ಗೆಲ್ಲುತ್ತೆ ಅನ್ನೋದ್ರ ಮೇಲೆ ಬಿ ಎಸ್ ವೈ ಸರ್ಕಾರ ರಚನೆ ಸಂಬಂಧಪಟ್ಟಂತೆ ಹೈಕಮಾಂಡ್ ಅವರು ಸಪೋರ್ಟ್ ಮಾಡುವಂತ ಸಾಧ್ಯತೆಗಳಿದೆ. ಅಂದ್ರೆ ಉದಾಹರಣೆಗೆ ಹದಿನೆಂಟು ಅಥವಾ ಹದಿನೆಂಟಕ್ಕಿಂತ ಹೆಚ್ಚಿನ ಸ್ಥಾನಗಳನ್ನು ಗೆದ್ರೆ ಬಿಜೆಪಿಯ ಹೈಕಮಾಂಡ್ ಸಂಪೂರ್ಣವಾದಂತ ಬೆಂಬಲವನ್ನು ಕೊಡುವಂತ ಸಾಧ್ಯತೆಗಳಿದೆ. ಅದಕ್ಕಿಂತ ಕಡಿಮೆ ಗೆದ್ದರೆ ಅದಕ್ಕೊಂದ್ ಸ್ವಲ್ಪ ವಿಳಂಬ ಆಗಬಹುದು ಅನ್ನುವಂತ ಮಾಹಿತಿ ಇದೆ. ಹೀಗಾಗಿ ಸದ್ಯ ಬಿಜೆಪಿಯ ಟೀಮ್ ಸಂಪೂರ್ಣವಾಗಿ ಆಕ್ಟಿವ್ ಆಗಿದೆ. ಎರಡು ಹಂತದ ಮತದಾನ ಆಗಿದೆ. ಈಗ ಆಲ್ರೆಡಿ karnataka ದಲ್ಲಿ ಲೋಕಸಭೆ ಚುನಾವಣೆಗೆ ಮತದಾನ ಆಗಿರೋದ್ರಿಂದ ಮತದಾನದ ಬಳಿಕ ಈಗ ಫಲಿತಾಂಶಕ್ಕೆ ವೇಟ್ ಮಾಡ್ತಾ ಇದ್ದಾರೆ ರಾಜ್ಯ ನಾಯಕರು. ಸೊ ಫಲಿತಾಂಶದ ಆಧಾರದ ಮೇಲೆ ಮೈತ್ರಿ ಸರ್ಕಾರವನ್ನ ಯಾವ ರೀತಿ ಅಸ್ಥಿರ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಪ್ಲಾನ್ ಅನ್ನ ರೂಪಿಸ್ತಾ ಇದ್ದಾರೆ ಬಿಜೆಪಿ ನಾಯಕರು. ಸೊ ಫಲಿತಾಂಶದ ಆಧಾರದ ಮೇಲೆ ಫಲಿತಾಂಶವನ್ನ ನೋಡಿಕೊಂಡು ಮೈತ್ರಿ ಸರ್ಕಾರವನ್ನ ಅಸ್ಥಿರ ಮಾಡುವಂತ ಪ್ರಯತ್ನವನ್ನ ಬಿಜೆಪಿ ನಾಯಕರು ಮಾಡಬಹುದಾಗಿದೆ. ಈಗ ಆಲ್ರೆಡಿ ನಮಗ್ ಬಂದಿರುವಂತ ಮಾಹಿತಿ ಪ್ರಕಾರ ಅತೃಪ್ತ ಶಾಸಕರನ್ನ ಬಿಜೆಪಿ ಅತೃಪ್ತ ಶಾಸಕರೆಲ್ಲರೂ ಕೂಡ ಬಿಜೆಪಿ ಬರ್ಲಿಕ್ಕೆ ಒಪ್ಪಿದ್ದಾರೆ ಅನ್ನುವಂತ ಮಾಹಿತಿ ಇದೆ. ಸೊ ಈಗ ಒಂದು ಸೂಕ್ತವಾದಂತ ಸಮಯಕ್ಕೋಸ್ಕರ yediyurappa ನವರು ಕಾಯ್ತಾ ಇದ್ದಾರೆ. ಸೊ ಆ ಟೈಮ್ ಬಂದ್ರೆ ಖಂಡಿತ ಈಗ ನಿನ್ನೆ ramesh jarkiholi ಅವರು ರಾಜೀನಾಮೆ ಪ್ರಸ್ತಾಪವನ್ನು ಮಾಡಿರೋದ್ರಿಂದ ಒಂದು ವೇಳೆ ರಾಜೀನಾಮೆಯನ್ನ ಕೊಟ್ರೆ ರಮೇಶ್ ಜಾರಕಿಹೊಳಿ ಅವರು, ಅವರ ಹಿಂದೆ ಇನ್ನೂ ಕೆಲವೊಂದಿಷ್ಟು ಜನ ರೆಬೆಲ್ ಶಾಸಕರು ರಾಜೀನಾಮೆ ಕೊಡುವಂತ ಸಾಧ್ಯತೆಗಳಿದೆ. ಸೊ ಅದರ ಆಧಾರದ ಮೇಲೆ ಬಿಜೆಪಿ ಆಟ ಶುರು ಮಾಡುವಂತ ಸಾಧ್ಯತೆಗಳಿದೆ ಅಂಕಿತಾ.
ಓಕೆ, ಧನ್ಯವಾದ ಪವನ್ ತಮ್ಮೆಲ್ಲ ಮಾಹಿತಿ.